ಆ ಕಥೆಯನ್ನು ಹೇಳಿ ಸ್ವಾಮಿ.
ಖಂಡಿತವಾಗಿಯೂ ಹೇಳುತ್ತೇನೆ ದೇವಿ. ನಡೆ.
ಸ್ವಾಮಿ, ಸತ್ಯ ಹರಿಶ್ಚಂದ್ರರ ಕಥೆಯನ್ನು ಹೇಳುತ್ತೇನೆ ಎಂದು ಈಗ ಯಾವುದೋ ಯೋಚನೆಯಲ್ಲಿ ಮುಳುಗಿದ್ದೀರಾ?
ಭೋಗ ಭಾಗ್ಯದ ವಿಷಯದಲ್ಲಿ ತಂದೆಗೂ ಪುತ್ರನಿಗೂ ಎಷ್ಟೋ ಅಗಾಧವಾದ ಅಂತರವಿದೆ ಎಂದು ಯೋಚಿಸುತ್ತಿದ್ದೇನೆ.
ನೀವು ಯಾರ ವಿಷಯವನ್ನು ಮಾತನಾಡುತ್ತಿರುವಿರಿ ಸ್ವಾಮಿ?
ಸೀತೆ, ನೀನು ಹರಿಶ್ಚಂದ್ರ ಮಹಾರಾಜರ ತಂದೆ ತ್ರಿಶಂಕು ಮಹಾರಾಜರ ಹೆಸರನ್ನು ಕೇಳಿರುವೆಯಾ?
ಕೇಳಿದ್ದೇನೆ. ತ್ರಿಶಂಕು ಮಹಾರಾಜರಿಗೆ ವಿಶ್ವಾಮಿತ್ರ ಮುನಿಗಳು ಪ್ರತಿಸ್ವರ್ಗವನ್ನೇ ನಿರ್ಮಿಸಿದರು ಎಂದು ಕೇಳಿದ್ದೇನೆ.